ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋವನ್ನು ನೋಡುತ್ತಿರುವ ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರಗಳು. ಸ್ನೇಹಿತರೆ, ನಮ್ಮ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳ ಪೈಕಿ ಬಹಳಷ್ಟು ನಿರೀಕ್ಷೆಯನ್ನು ಉಂಟು ಮಾಡಿರ್ತಕ್ಕಂಥ ಯೋಜನೆ ಅಂತಂದರೆ ಗೃಹಲಕ್ಷ್ಮಿ ಯೋಜನೆ. ಯಾಕೆ ಅಂತಂದರೆ ನಮ್ಮ ಮನೆಯ ಗೃಹಲಕ್ಷ್ಮಿಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಹಣ ನೀಡ್ತಕ್ಕಂತಹ, ಹಣ ಒದಗಿಸ್ತಕ್ಕಂತಹ ಯೋಜನೆ ಇದಾಗಿರೋದ್ರಿಂದ ಬಹಳಷ್ಟು ನಿರೀಕ್ಷೆ ಉಂಟು ಮಾಡಿರ್ತಕ್ಕಂಥ ಯೋಜನೆ ಅಂತಂದರೆ ತಪ್ಪಾಗಲಾರದು. ಸ್ನೇಹಿತರೆ, ಈಗ ಆಲ್ರೆಡಿ ಒಂದನೇ ಕಂತಿನ ಹಣ ಜಮಾ ಆಗಿರ್ತಕ್ಕಂಥದ್ದು, ಎರಡನೇ ಕಂತಿನ ಹಣ ಜಮಾ ಆಗಿರ್ತಕ್ಕಂಥದ್ದು, ಮೂರನೇ ಕಂತಿನ ಹಣ ಜಮಾ ಆಗಿರ್ತಕ್ಕಂಥದ್ದು, ಇನ್ನು ನಾಲ್ಕನೇ ಕಂತಿನ ಹಣ ಜಮಾ ಆಗ್ತಾ ಇದೆ. ಸೊ ಇದುವರೆಗೂ ಕೂಡ ನನಗೆ ಹಣ ಜಮಾ ಆಗಿಲ್ಲ ಅನ್ನುವಂಥವ್ರು, ಮತ್ತು ನನಗೀಗ ಆಲ್ರೆಡಿ ಒಂದನೇ ಕಂತಿನ ಹಣ ಜಮಾ ಆಗಿದೆ ಮತ್ತು ನನಗೆ ಎರಡನೇ ಕಂತಿನ ಹಣ ಜಮಾ ಆಗಿಲ್ಲ, ನನಗೆ ಈಗ ಆಲ್ರೆಡಿ ಒಂದು ಮತ್ತು ಎರಡನೇ ಕಂತಿನ ಹಣ ಜಮಾ ಆಗಿದೆ, ಇನ್ನು ನನಗೆ ಮೂರನೇ ಕಂತಿನ ಹಣ ಜಮಾ ಆಗಿಲ್ಲ ಅನ್ನುವಂತಹ ಅರ್ಹ ಫಲಾನುಭವಿಗಳು ನಿಮ್ಮ ಒಂದು ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಿರ್ತಕ್ಕಂತಹ ಗೃಹಲಕ್ಷ್ಮಿ ಯೋಜನೆಯ ಆ ಸ್ಥಿತಿ ಯಾವ ರೀತಿಯಾಗಿದೆ ಅಂತೇಳಿ ನೀವು ತಿಳ್ಕೊಳ್ಬೇಕಾಗುತ್ತಾ. ನನಗೀಗ ಆಲ್ರೆಡಿ ಒಂದನೇ ಕಂತಿನ ಹಣ ಬಂದಿದೆ, ಎರಡನೇ ಕಂತಿನ ಹಣ ಬಂದಿಲ್ಲ, ನನಗೆ ಮೂರನೇ ಕಂತಿನ ಹಣ ಬಂದಿಲ್ಲ ಅನ್ನುವಂಥವ್ರು, ಮತ್ತು ಇದುವರೆಗೂ ಕೂಡ ನನ್ನ ಖಾತೆಗೆ ಹಣ ಜಮಾ ಆಗಿಲ್ಲ ಅನ್ನುವಂಥವ್ರು ಏನು ಮಾಡಬೇಕು ಅಂತಂದರೆ, ನಿಮ್ಮ ಒಂದು ರೇಷನ್ ಕಾರ್ಡ್ ಸಂಖ್ಯೆಯನ್ನು ತೆಗೆದುಕೊಂಡು ನೀವು ಆನ್ಲೈನಲ್ಲೇ ಆ ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಬೋದು. ಆ ಸ್ಟೇಟಸ್ ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಬೇಕು ಅಂತೇಳಿ ಫುಲ್ ಕಂಪ್ಲೀಟಾಗಿ ತಿಳಿಸುವಂಥದ್ದು ಮಾಡ್ತಾ ಇದ್ದೀನಿ. ಇದುವರೆಗೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀನಿ ಅಂತಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನಾವು ಈ ರೀತಿ ಕೊಡ್ತಕ್ಕಂತಹ ಪ್ರತಿಯೊಂದು ಕಂಟೆಂಟು ನಿಮಗೆ ತಲುಪಬೇಕು ಅಂತಂದರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೇಬೇಕಾಗತ್ತಾ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ ಒಂದು ಲೈಕನ್ನು ಕೊಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೂ ಕೂಡ ಯೂಸ್ ಆಗುತ್ತಂದರೆ ಅವ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ. ಸೊ ಸ್ನೇಹಿತರೆ, ಹಾಗಾದರೆ ಬನ್ನಿ ಯಾವ ರೀತಿಯಾಗಿ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಯ ಸ್ಥಿತಿ ಯಾವ ರೀತಿಯಾಗಿದೆ, ನಿಮ್ಮ ಒಂದು ಆ ಗೃಹಲಕ್ಷ್ಮಿ ಯೋಜನೆಯ ಸ್ಟೇಟಸ್ ಯಾವ ರೀತಿ ಇದೆ ಅಂತೇಳಿ ಫುಲ್ ಕಂಪ್ಲೀಟ್ ಆಗಿ ನೋಡೋಣ. ಸೊ ಸ್ನೇಹಿತರೆ, ಮೊದಲಿಗೆ ನೀವು ನಿಮ್ಮ ಒಂದು ಮೊಬೈಲಲ್ಲಾದರೂ ಆಗಿರಲಿ ಮತ್ತು ನಿಮ್ಮ ಒಂದು ಕಂಪ್ಯೂಟರ್ಲಾದರೂ ಆಗಿರಲಿ ಗೂಗಲ್ ಕ್ರೋಮ್ ಅನ್ನೋದನ್ನು ಓಪನ್ ಮಾಡ್ಕೊಳ್ಳಿ. ಆ ಗೂಗಲ್ ಕ್ರೋಮ್ ಅಲ್ಲಿ ಸರ್ಚ್ ಇಂಜಿನಲ್ಲಿ ಮಾಹಿತಿ ಕಣಜ ಅಂತೇಳಿ ಸರ್ಚ್ ಮಾಡಿ. ಈ ಮಾಹಿತಿ ಕಣಜನ ಸರ್ಚ್ ಮಾಡ್ಕೊಂಡ್ರೆ ಇದರಲ್ಲಿ ಸಿಗ್ತಕ್ಕಂಥ ಫಸ್ಟ್ ಲಿಂಕ್ ಮಾಹಿತಿ ಕಣಜ. ಈ ಮಾಹಿತಿ ಕಣಜನ ಕ್ಲಿಕ್ ಮಾಡಿಕೊಂಡ್ರೆ ಈ ರೀತಿಯಾಗಿ ನಿಮ್ಗೆ ಸಿಗುತ್ತಾ. ಸೊ ಈ ರೀತಿಯಾಗಿ ಇಂಟರ್ಫೇಸಲ್ಲಿ ನಿಮ್ಗೆ ಸಿಗ್ತಕ್ಕಂಥ ಆಪ್ಷನಲ್ಲಿ ಭಾಳಷ್ಟು ಡಿಪಾರ್ಟ್ಮೆಂಟ್ಗಳಿಗೆ ಸಂಬಂಧಪಟ್ಟಂಥ, ಭಾಳಷ್ಟು ಇಲಾಖೆಗಳಿಗೆ ಸಂಬಂಧಪಟ್ಟಂತಹ ವೆಬ್ಸೈಟ್ ಲಿಂಕ್ಗಳು ಮತ್ತು ಆ ವೆಬ್ಸೈಟ್ ಸಿಗುತ್ತಾ. ಸೊ ಇದರಲ್ಲಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಒಂದು ಲಿಂಕ್ ಬೇಕಾಗುತ್ತಾ, ಆ ಒಂದು ವೆಬ್ಸೈಟ್ ಬೇಕಾಗುತ್ತಾ. ಸೊ ಹಾಗಾಗಿ ನಾನಿಲ್ಲಿ ವುಮೆನ್ ಅಂತೇಳಿ ಸರ್ಚ್ ಮಾಡ್ತೀನಿ. ವುಮೆನ್ ಅಂತೇಳಿ ಸರ್ಚ್ ಮಾಡಿದ್ರೆ ಇದರಲ್ಲಿ ಎರಡನೇ option department of women and child department ಅಂತ ಸಿಗುತ್ತಾ. ಇದನ್ನು ಕ್ಲಿಕ್ ಮಾಡ್ತೀನಿ. ಇದನ್ನು ಕ್ಲಿಕ್ ಮಾಡ್ಕೊಂಡ್ರೆ ಈ ರೀತಿಯಾಗಿ ಬರುತ್ತೆ. ಈ ರೀತಿಯಾಗಿ ಬಂದಿರತಕ್ಕಂಥ ಆಪ್ಷನಲ್ಲಿ ವುಮೆನ್ ಆ್ಯಂಡ್ ಚೈಲ್ಡ್ ಡಿಪಾರ್ಟ್ಮೆಂಟ್ ಅಂತೇಳಿ ಅಗೇನ್ ಕ್ಲಿಕ್ ಮಾಡ್ಕೊಳ್ಳಿ. ಇದರಲ್ಲಿ ಏನಂತಂದ್ರೆ ನಮ್ಗೆ ಬೇಕಾಗಿರ್ತಕ್ಕಂಥ ಆಪ್ಷನ್ನು Gruhalakshmi Application Status ಅನ್ನೋದು ಬೇಕಾಗುತ್ತಾ. ಸೊ ಈ ಗೃಹಲಕ್ಷ್ಮಿ ಅಪ್ಲಿಕೇಶನ್ ಸ್ಟೇಟಸನ್ನು ಕ್ಲಿಕ್ ಮಾಡಿ. ಈ ಗೃಹಲಕ್ಷ್ಮಿ ಅಪ್ಲಿಕೇಶನ್ ಸ್ಟೇಟಲ್ಲಿ ಡೀಟೇಲ್ಸ್ ಆಫ್ ಗೃಹಲಕ್ಷ್ಮಿ ಸ್ಟೇಟಸ್ ಅನ್ನೋ ಸಿಗುತ್ತಾ. ಇದರಲ್ಲಿ ರೇಷನ್ ಕಾರ್ಡ್ ನಂಬರ್ನ ಹಾಕಬೇಕಾಗುತ್ತಾ. ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರನ್ನು ಮೆನ್ಷನ್ ಮಾಡಿಕೊಂಡು ಇಲ್ಲಿ ಏನು ಮಾಡಿ ಅಂತಂದರೆ ಸಬ್ಮಿಟ್ ಅನ್ನೋದನ್ನು ಕೊಡಿ. ಸಬ್ಮಿಟ್ ಅನ್ನೋದು ಕೊಟ್ಟರೆ ಇಲ್ಲಿ ಅಪ್ಲೈ ಡೇಟ್, ನೀವು ನೀವು ಯಾವಾಗ ಅಪ್ಲಿಕೇಶನ್ ಅಪ್ಲೈ ಮಾಡಿದ್ದೀರ ಅನ್ನೋದು ಡೇಟ್ ಸಿಗುತ್ತೆ. ಸೊ ನೆಕ್ಸ್ಟು ಸ್ಟೇಟಸ್ಸು ಇದರಲ್ಲಿ ಅಪ್ರೂವ್ಡ್ ಅಂತ ಸಿಗುತ್ತಾ. ಸೊ ಅಪ್ಲಿಕೇಶನ್ ಡೇಟಲ್ಲಿ ನೀವೊಂದು ಅರ್ಜಿಯನ್ನು ಸಲ್ಲಿಸಿರ್ತಕ್ಕಂಥದ್ದು ಯಾವ ಡೇಟು, ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರು. ಓಕೆ, ಸ್ಟೇಟಸ್ಸು ಅಪ್ರೂವ್ಡ್, ಇಲ್ಲಿ ಅಪ್ರೂವ್ಡ್ ಅಂತ ಇರಬೇಕು ಸ್ನೇಹಿತರೆ. ಸೊ ಇಲ್ಲಿ ಡಿಲೇಡು, ಅವೇಟೆಡ್ಡು, ಪೆಂಡಿಂಗು ಈ ರೀತಿಯಾಗಿದ್ದರೆ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮಾ ಆಗೋದಿಲ್ಲ. ಸ್ಟೇಟಸ್ ಅನ್ನುವಂಥದ್ದು ಅಪ್ರೂವ್ಡ್ ಇರಬೇಕು. ಇದು ಅಪ್ರೂವ್ಡ್ ಅಂತಿದೆ. ಓಕೆ, ಸೊ ಅಪ್ರೂವ್ಡ್ ಡೇಟ್ ಯಾವಾಗ ಈ ಒಂದು ಅಪ್ಲಿಕೇಶನ್ ಅಪ್ರೂವ್ಡ್ ಆಗಿದೆ, ಇಪ್ಪತ್ತು ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಈ ಒಂದು ಅಪ್ಲಿಕೇಶನ್ ಅಪ್ರೂವ್ಡ್ ಆಗಿರ್ತಕ್ಕಂಥ ಡೇಟ್ ಸ್ನೇಹಿತರೆ. ಸೊ ಈ ರೀತಿಯಾಗಿ ನೀವು ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಯ ಸ್ಟೇಟಸನ್ನು ತಿಳಿದುಕೊಳ್ಬೋದು. ನಮ್ಮದೇನಾದರೂ ಇನ್ಕಮ್ ಜಾಸ್ತಿ ಇದೆ, ನಮ್ಮ ಒಂದು ಯೋಜನೆಯ ಅಪ್ಲಿಕೇಶನ್ ತೆಗೆದುಹಾಕಿದಾರೋ ಇಲ್ಲ ನಮ್ದು ಯಾವುದಕ್ಕಾಗಿ ಪೆಂಡಿಂಗ್ ಐತಿ, ಯಾವುದಕ್ಕಾಗಿ ಇಲ್ಲಿ ಹಣ ಜಮಾ ಆಗಿಲ್ಲ ಅನ್ನೋದು ಕ್ಲಾರಿಟಿ ಸಿಗುತ್ತಾ. ಇಲ್ಲಿ ಅಪ್ರೂವ್ಡ್ ಅಂತ ಇರೋದಕ್ಕೆ ನಿಮಗೆ ಖಂಡಿತವಾಗ್ಲೂ ಹಣ ಜಮಾ ಆಗುತ್ತೆ ಅಂತಕ್ಕಂಥದ್ದು ನಿಮ್ಗೆ ಮೇಲ್ನೋಟಕ್ಕೆ ಕಾಣಿಸ್ತಕ್ಕಂಥದ್ದು. ಸೊ ಸ್ನೇಹಿತರೆ, ಇಲ್ಲಿ ನಿಮಗೆ ಏನಾದರೂ ಪೆಂಡಿಂಗ್ ಅಂತ ಇದ್ರ ಇಲ್ಲದೇ ಇದ್ದರೆ ನಿಮ್ಮ ಅಪ್ಲಿಕೇಶನ್ ಏನಾದರೂ ಇದರಲ್ಲಿ ಅವೇಟೆಡ್ ಅಂತ ಇದ್ದರೆ ಇಲ್ಲಿ ರೀಸನ್ ಕೊಡ್ತಾರೆ, ಯಾವುದಕ್ಕಾಗಿ ಪೆಂಡಿಂಗ್ ಐತಿ, ಯಾವುದಕ್ಕಾಗಿ ರಿಜೆಕ್ಟ್ ಆಗೈತಿ ಅನ್ನೋದು ಕೊಡ್ತಾರೆ. ನಿಮ್ಮದು ಜಿ ಎಸ್ ಟಿ ಪೇಯರ್ ಆಗಿರ್ತಂದರೆ ರಿಜೆಕ್ಟ್ ಅಂತ ಇರ್ತಕ್ಕಂಥದ್ದು, ನಿಮ್ಮ income below two point five lakh ಮೇಲೆಗಡೆ ಇದ್ದರೆ ನಿಮ್ಮ ಒಂದು ಅಪ್ಲಿಕೇಶನ್ ಪೆಂಡಿಂಗ್ ಇರ್ತಕ್ಕಂಥದ್ದು, ರಿಜೆಕ್ಟ್ ಇರ್ತಕ್ಕಂಥದ್ದನ್ನು ನೋಡ್ಬೋದು. ಸೊ ಇಲ್ಲಿ ಇಲ್ಲಿ ಈ ಅಭ್ಯರ್ಥಿಯ ಅಪ್ಲಿಕೆಂಟ್ ಸರಿಯಾಗಿರೋದ್ರಿಂದ ಅಪ್ರೂವ್ಡ್ ಅಂತ ಐತಿ. ಸೊ ಈ ರೀತಿಯಾಗಿ ನೀವು ಒಂದು ರೇಷನ್ ಕಾರ್ಡ್ ಸಂಖ್ಯೆಯನ್ನು ನಮೂದಿಸಿಕೊಂಡು ಅಲ್ಲಿ ನೀವು ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಯ ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಅಪ್ರೂವ್ಡ್ ಇದೆ ಅಂತಂದರೆ ಯಾವ ರೀತಿಯಾಗಿ ತೊಂದರೆ ಇಲ್ಲ, ನಿಮ್ಮ ಒಂದು ಖಾತೆಗೆ ಹಣ ಜಮಾ ಆಗುತ್ತೆ ಅಂತಕ್ಕಂಥದ್ದು ಇಲ್ಲಿ ಸ್ಟೇಟಸ್ ತೋರಿಸುತ್ತೆ ಸ್ನೇಹಿತರೆ. ಸೊ ಸ್ನೇಹಿತರೆ, ನಮ್ಮ ಇದೇ ಥರ ಕಂಟೆಂಟ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀನಿ ಅಂತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ ಒಂದು ಲೈಕನ್ನು ಕೊಡಿ ಅಂತ ಹೇಳ್ತಾ thank you ಸ್ನೇಹಿತರೆ.